ಸರ್ವ ಸದಸ್ಯರಿಗೂ ಸ್ವಾಗತ ಕೊಡ್ತೀನಿ. ಸ್ವಾಗತ, ಸುಸ್ವಾಗತ.
ಎಲ್ಲಿ ಬರಾಕತ್ತೀರಿ?
ಇಂದಿನ ನೋಡಲ್ ಅಧಿಕಾರಿಯಾದಂತಹ ಸಾಮಾಜಿಕ ಪರಿಶೋಧನೆಯ ಅನುಪಸ್ಥಿತಿಯಲ್ಲಿ ಅವರು ಇಲ್ಲೇ ಇಲ್ಲ, ಅವರು ಕೂಡ ಸ್ವಾಗತ ಕೊಡ್ತೀನಿ.
ಎಲ್ಲಿ ಬರಾಕತ್ತೀರಿ?
ಸ್ವಾಗತ, ಸುಸ್ವಾಗತ. ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ಸಾಮಾಜಿಕ ಪರಿಶೋಧನೆ ನವೀನ್ ವಾರಸ್ ಸರಿಗೂ ಸ್ವಾಗತ ಕೊಡ್ತೀನಿ. ಸ್ವಾಗತ, ಸುಸ್ವಾಗತ. ಹಾಗೂ ನಮ್ಮ ಅಧಿಕಾರಿಗಳಾದ ಪಿ ಡಿ ಸರ್ಗೂ ಕಾರ್ಯದರ್ಶಿ ಸರ್ಗೂ ಸ್ವಾಗತ ಕೊಡ್ತೀನಿ. ಸ್ವಾಗತ, ಸುಸ್ವಾಗತ. ಇವತ್ತಿನ ಸಾಮಾಜಿಕ ಪರಿಶೋಧನೆಯ ಉದ್ದೇಶ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ವರೆಗಿನ ಎಂ ಜಿ ಎನ್ ಆರ್ ಜಿ ಕಾಮಗಾರಿಗಳ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ಇರುತ್ತೆ ಮತ್ತು ತದನಂತರ ಹದಿನೈದು ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನೆ. ಈಗ ಮೊದಲನೆಯದಾಗಿ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದಂತ ಕಾಮಗಾರಿಗಳ ಸಾಮಾಜಿಕ ಪರಿಶೋಧನೆಯನ್ನು ನವೀನ್ ಸರ್ ವಾರಸರು ಓದಿ ಹೇಳ್ತಾರೆ.
ಪ್ರಾಸ್ತಾವಿಕವಾಗಿ ಒಂದೆರಡು ಮಾತನ್ನ ಮಾತನಾಡಕ್ಕೆ ಇಷ್ಟಪಡ್ತೀನಿ. ಆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಚುನಾಯಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ, ಹಾಗೇನೆ ಸಭೆಯ ಅಧ್ಯಕ್ಷರಾದಂತಹ ಹಿರಿಯ ಗ್ರಾಮದ ಹಿರಿ ಹಿರಿಯರಿಗೂ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಸಾರ್ವಜನಿಕರಿಗೂ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಈ ಸಭೆಯ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ ಮೂರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವುದು ಅಂತಂದ್ರೆ ಸರ್ಕಾರದ ಆದೇಶದ ಮೇರೆಗೆ ಯಾವ ಮೂರು ವಿಷಯಪ್ಪ ಅಂತಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಹಾಗೂ ರಾಜ್ಯ ಹಣಕಾಸು ಆಯೋಗದಿಂದ ಅನುಷ್ಠಾನಗೊಂಡಂತಹ ಐದು ವರ್ಷಗಳ ಕಾಮಗಾರಿಗಳ ಬಗ್ಗೆನೂ ತಿಳಿದುಕೊಳ್ಳುವಂತಹ ನಿಮ್ಮ ಊರಲ್ಲಿನ ಆದಂತದ್ದೇ ನಿಮ್ಮೂರು ನಿಮ್ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಇನ್ನು ಎರಡು ಹಳ್ಳಿ ಅದಾವಲ್ರಿ, ಅಲ್ಲಿನೂ ಕೈಗೊಂಡಂತಹ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನು ಓದಿ ಹೇಳ್ತೀವಿ. ಈ ಕಾಮಗಾರಿಗಳಾಗ್ಯಾವಿಲ್ಲ ಅಂತ ನಾವಂತೂ ನೋಡ್ಕೊಂಡ್ ಬಂದಿದ್ದೇವ್ರಿ ಕೆಲವೊಂದು ಕಾಮಗಾರಿಗಳನ್ನ.
ಒಂದು ಎರಡು
ಹಾಗೇನೆ ಏನಪ್ಪಾ ಅಂತಂದ್ರೆ
ಬರ್ರಿ ಒಳಗ್ ಬರ್ರಿ ಸಿದ್ದಣ್ಣ.
ಅಲ್ರಿ, ಮೆಂಬರ್ ಇಲ್ಲ, ಒಬ್ಬೊಬ್ರು ಇಬ್ರು, ಒಂದು ಎರಡು ಮೂರು, ಅದೇನ್ ಗ್ರಾಮ ಸಭೆ ಮಾಡ್ತೀರಿ?
ಮೂರ್ ಮೂರ್ ಜನ ರೀ, ಮೂರ್ ಜನ ರೀ ಮೆಂಬರ್.
ಇದು ಗ್ರಾಮ ಸಭೆಯಲ್ಲಿ ಇದೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಗ್ರಾಮ ಸಭೆಯಲ್ಲಿ ಸಾಮಾಜಿಕ ಪ್ರಶ್ನೆ.
ಮತ್ತೆ ಇದೇನ ಡಂಗ್ರ ಹೊಡ್ಸ್ಯಾರಿ? ಮತ್ತ ಅವ್ರನ್ನ ಹೇಳ್ತಾರ
ಎನ್ ಆರ್ ಜಿ ಗ್ರಾಮ ಎನ್ ಆರ್ ಜಿ ಗ್ರಾಮ ಸಭಾ ಅಂತ ಬರೋದು.
ಸರ ಮೆಂಬರ್ ಅವ್ರು ಹೊಟ್ಟಾರ್ರಿ.
ಇದಕ್ ಮೆಂಬರ್ಗಳು ನಡೀತೈತ್ರಿ, ಯಾಕಂತಂದ್ರ ಅವ್ರ ಅನುಷ್ಠಾನ ಇಲಾಖೆದಾಗ ಒಳಪಡ್ತಾರ. ಯಾಕ ಅವ್ರನ್ನ ಇಲ್ಲಿ ಚುನಾಯಿತ ಪ್ರತಿನಿಧಿಗಳನ್ನ
ಅವ್ರ ಮೆಂಬರ್ ಆ ಸರ್ ಮೆಂಬರ್ ಹಾಕೋ ಎನರ್ಜಿ ಇಂಜಿನಿಯರ್ ಯಾರು?
ಇಂಜಿನಿಯರ್ ಸಂತೋಷ್
ಸಂತೋಷ ಅದಾರ.
ಎಲ್ಲ ಫಸ್ಟ್ ಬರಮಟ್ಟ ಯಾಕೆ ಚಾಲು ಮಾಡ್ತೀರಿ?
ಬಂದ್ರಿ ಬಂದ್ರಿ ಬರಾಕತ್ತಾರ. ಹ್ಮ್.
ಮೆಂಬರ್ ಒಟ್ಟರು ಮಂದಿ ಚಾಲು ಮಾಡ್ರಿ. ಇರೋ ಮೂರ್ ಮಂದಿ ಮೆಂಬರ್, ಪಂಚಾಯತ್ ಮೂರ ಮಂದಿ ಮೆಂಬರ್ ಅದಾರೆ.
ಮೆಂಬರ್ಗಳದ್ದ ಆಮ್ಯಾಕ ಅವ್ರನ್ನ ಯಾಕೆ ಇದನ್ನ ಹಂಗ ಹೇಳ್ತೇನ್ರಿ, ಫ್ರೆಂಡ್ಲಿ ಆಗಿ ಹೇಳ್
ತಡ್ರಿ ಒಂದ್ ಸೆಕೆಂಡ್ ತಡ್ರಿ. ನೀವು ಮೆಂಬರ್ ಮುಂಚೆ ಹೇಳಿದ್ರಿಲ್ರಿ, ಮತ್ತೆ ಯಾಕೆ ಬಂದ್ರಿ ಅವ್ರ?
ನೋಟಿಸ್
ಯಾಕೆ ಬಂದಿಲ್ರಿ? ಮ ಏನ್ ಹೇಳಾಕ ಹೋಗ್ಬೇಡಿ ಸರ್, ಹೇಳ್ಬಾಡಿ. ಒಟ್ಟು ಮೆಂಬರ್ ಬರ್ಬೇಕಿಲ್ಲ ಅಲ್ಲಿ ಮಟ್ಟ ಏನ್ ಹೇಳ್ಬಾರ್ದು. ಹಂಗ ಕುಂತ ಯಾಕೆ?
ಇಂಥ ಮೀಟಿಂಗ್ ಮಾಡ್ಬೇಕು ಮುಂದೆ ಹೇಳಿರ್ತೀವಿ. ಏನ್ ಮಾಡಿ ಸರ್? ನೀವು ಮಾಡೋಣ ಡಂಗ್ರ ಮಾಡ್ಕೊಡೋದು ಊರಾಗ.
ಸರ ಬರ್ರಿ ಸರ, ಕೇಳಾಕತ್ತಾರ ನಿಮ್ನ ಸರ, ನಿಮ್ ಕೇಳಾಕತ್ತಾರ ಬರ್ರಿ.
ಎಲ್ಲಾರ್ಗೂ ಕೊಡ್ತಾರೆ. ಇಂಥ ಹೊಟ್ಟೆ ಕೊಡಲ್ಲ ನಮ್ಮ ಮೆಂಬರ್. ಈ ಪಂಚಾಯತ್ ಮೂರ ಮಂದಿ ಅದಾರ ಮೆಂಬರ್. ನಾವು ನೋಟಿಸ್ ಕಳ್ಸಿದ್ರೆ ಮುಂಚೆ ಅವ್ರಿಗೆ.
ನೋಟಿಸ್ ಕೊಟ್ಟಿದ್ದಿತ್ತು.
ಅವ್ರು ಕೊಡೋದ್ ಕೊಡೋದು ಬಿಜೆಪಿ ಕಾರ್ಯಕರ್ತರು ಮೆಂಬರ್ಸ್ ಅವ್ರ ಕಾರ್ಯಕ್ರಮ ಐತೆ ಅವತ್ತ ನಮ್ಮ
ಅವ್ರು ಅವ್ರ ಕಾರ್ಯಕ್ರಮ ಇದ್ರೆ ಅವ್ರದಾಗ ಅವ್ರದಾಗ ಇದ್ದೀರಿ ನಾ.
ಉಳ್ದಾರ ಮತ್ತೆ.
ಮೂರ್ ಮಂದಿ ಅಟ್ಟ ಈ ಪಂಚಾಯತ್ ಮೆಂಬರ್.
ಇದು ಮೆಂಬರ್ ಸಂಬಂಧ ಪಡಂಗಿಲ್ರಿ.
ನಮ್ಗ ಏನಂತ ಕೆಲಸ ನಾನು ಅರ್ಥ ಹೇಳ್ದೆ ನಾನು.
ಎನ್ ಆರ್ ಇ ಅಂತ ಹೊಡ್ಸಾರಲ್ರಿ ಅವ್ರು.
ಎಲ್ಲಾರು ಬರ್ರಿ ಅಂತ ಹೇಳಿ.
ವಾಲ್ ಅದ್ರಾಗ ಇರ್ಬೇಕು.
ಇಲ್ಲ, ಆಕ್ಚುಲಿ ಡಂಗ್ರ ಹೊಡ್ಸಿದ್ ನಂಗೆ
ನಮ್ಗ ಕಾಳಜಿ ಬಂದ್ರೆ ನಾವು ಹೊರಗೆ ಹೋಗ್ಬೇಕಿದ್ದೀವಿ.
ಗೊತ್ತಿಲ್ರಿ, ಈಗ ಬಿಟ್ ನಾಳೆ ಹದಿನೈದು ದಿನ ಆತ್ ನಾನು ಬಿಟ್ಟು ಬಂದೆ.
ಹೆಂಗ್ ಮಾಡ್ತಾರೆ ಮಾಡ್ಬಾರ್ದು. ಯಾವ
ನಾವ್ ಮುಟ್ಟಾಕ್ ಬರಲ್ರಿ ಅವ್ರು ಅವ್ರದ್ದು ಇದು ಇರಲ್ಲ, ಅವ್ರದ್ದು ಮುಟ್ಟಾಕ್ ಬರಲ್ಲ.
ಇದು ಆ- ಆ ಸಭೆಯಲ್ಲಿ ಡಾಕ್ಟರ್.
ಗ್ರಾಮ ಸಭಾ ಅಂತ ಅವ್ರ.